ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ಹೋರಾಟ ಕೂತೀವಿ ಅಂಬೇಡ್ಕರ್ ಸರ್ಕಲ್. ಅದಕ್ಕೆ ಯಾಕಂದರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಆಗಲಾರ್ದು ವಂಚಿತ ನಮ್ಮ 150ರಿಂದ 200 ಮಕ್ಕಳಿಗೆ ನಾವು ಬಡ ಮಕ್ಕಳು ಉನ್ನತ ವಿದ್ಯಾಭ್ಯಾಸ ಕಲಿಯುವಂಥ ಮಕ್ಕಳಿಗೆ ನಾವು ವಂಚನೆ ಮಾಡ್ದಂಗೆ ಸರ್. ಆಮೇಲೆ ಅದು ಪ್ರೈವೇಟ್ ಆಯ್ತಂದರೆ ನಾಳೆ ಸರ್ಕಾರ ಆಸ್ಪತ್ರೆ ಕೂಡ ಪ್ರೈವೇಟ್ ಮಾಡ್ತಾರೆ. ಅದು ಆಗಬಾರ್ದು. ಮತ್ತು 150 ಎಕರೆ ಆಸ್ತಿ ಇದೆ, ಅದು ನಮ್ಮೆಲ್ಲರ ಆಸ್ತಿ. ಅದೆಲ್ಲ ಬೇರೆ ಪ್ರೈವೇಟ್ ಮಾಡ್ಕೊಂಡು 65ರಿಂದ 90 ವರ್ಷ ಲೀಸ್ ಮಾಡ್ಕೊಂಡ್ಬಿಟ್ರಂದ್ರೆ ಸರ್ಕಾರಕ್ಕೂ ಆ ಲೀಸ್ ಕ್ಯಾನ್ಸಲ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಅಂಥದ್ರಿಂದ ವಂಚಿತ ಆಗಬಾರ್ದು ಅಂತೇಳಿ ನಾವು ನಮ್ಮ ವಿಜಯಪುರ ಜಿಲ್ಲೆಯ ಜನರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾವು ಇವತ್ತು 71ನೇ ದಿವಸ ನಾವು ಹೋರಾಡ್ತಿದ್ದು. ನಾಳೆ ಡಿಸೆಂಬರ್ 1ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಇದೆ. ಒಂದು 30ರಿಂದ 40 ಸಾವಿರ ಜನರ ಕೂಡಿಸ್ತಾ ಇದ್ವಿ ಶಿವಾಜಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ. ಆ ಡಿಸೆಂಬರ್ 1ನೇ ತಾರೀಕಿಗೆ ನಾಳೆ ಸೋಮವಾರ ನಾವೆಲ್ಲರೂ ತಮಗೆ ಯಾರೇ ಫ್ರೆಂಡ್ ಇರಲಿ, 10-20 ಮಂದಿ ಫ್ರೆಂಡ್ ಇದ್ರು ಅವ್ರಿಗೆ ಮಾಹಿತಿ ಕೊಟ್ಟ ಅಲ್ಲಿ ಸರ್ಕಲ್ ಪ್ರತಿಭಟನೆ ಕೊಟ್ಟು ಗೊತ್ತಾಗಲ್ಲ. ಅದಕ್ಕೆ ತಾವೆಲ್ಲ ಭಾಗಿಯಾಗಬೇಕು. ಆ ಪ್ರತಿಭಟನೆ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ ಹೋರಾಟ ಕೂತೀವಿ, ಅದ್ರಾಗ ತಾವೆಲ್ಲ ಭಾಗಿಯಾಗ್ಬೇಕಂತ ಹೇಳಿ. ಓಕೆ ಸರ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತೇಳಿ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತೇಳಿ ನಾವು 70 ದಿವಸ ಸರ್ ಹೋರಾಟ ಕೂತೀವಿ. ಏನು ಸರ್, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಂತ 70 ದಿವಸ ಹೋರಾಟ ಕೂತೀವಿ. ಅದಕ್ಕೆ ನಮ್ಮಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗಲಾರ್ದು ಹೋಯ್ತಂದ್ರೆ ನಮ್ಮ ಬಿಜಾಪುರ ಜಿಲ್ಲೆ ಜನ ವಂಚಿತ ಆಕ್ಕಾರ. ಆಮೇಲೆ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಬರ್ತಂದ್ರೆ 20-30 ಸಾವಿರ ಜನರಿಗೆ ರೋಜ್ಗಾರ್ ಸಿಗ್ತದೆ. ಆಮೇಲೆ ಮಲ್ಟಿ ಸ್ಪೆಷಾಲಿಟಿ ದವಾಖಾನೆ ಒಳಗೆ ಏನು ಫೆಸಿಲಿಟಿ ಸಿಗ್ತದ, ಅಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ತದೆ, ಸರ್ಕಾರ ಆಸ್ಪತ್ರೆಯಲ್ಲಿ ಅದೆಲ್ಲ ಫೆಸಿಲಿಟಿ ಸಿಗ್ತದೆ. ನಮ್ಮ ಎಲ್ಲರಿಗೂ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದಾಗ್ತದೆ. ಅದಕ್ಕೆ ನಾಳೆ ಡಿಸೆಂಬರ್ 1ನೇ ತಾರೀಕಿಗೆ 30ರಿಂದ 40 ಸಾವಿರ ಜನ ಕೂಡ್ತಾ ಇದ್ದಾರೆ ಶಿವಾಜಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ ತನಕ. ಅದಕ್ಕೆ ಅದರೊಳಗೆ ತಾವು ಎಲ್ಲರೂ ಭಾಗಿಯಾಗ್ರಿ ಅಂತೇಳಿ ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ಯಾಕಂದ್ರೆ ನಾವು ಆರೋಗ್ಯದಿಂದ ವಂಚಿತರಾಗಬಾರ್ದು ಬಿಜಾಪುರ ಜಿಲ್ಲೆ ಜನ ಅಂತೇಳಿ ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೋತೀವಿ. ತಾವೆಲ್ಲರೂ ಬಂದು ಭಾಗಿಯಾಗಬೇಕು. ಧನ್ಯವಾದಗಳು. ಇದ್ದೀವಿ. ಪ್ರತಿಯೊಬ್ಬರು ನೀವು ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಲಿಕ್ಕೆ ನಾಳೆ ಡಿಸೆಂಬರ್ 1ನೇ ತಾರೀಕಿಗೆ ಬೃಹತ್ ಪ್ರತಿಭಟನೆ ಇದೆ. 30ರಿಂದ 40 ಸಾವಿರ ಜನ ಕೂಡ್ತಾ ಇದ್ದಾರೆ ಶಿವಾಜಿ ಸರ್ಕಲ್ದಿಂದ ಅಂಬೇಡ್ಕರ್ ಸರ್ಕಲ್ವರೆಗೆ. ತಾವು ಎಲ್ಲರೂ ತಮ್ಮ ತಮ್ಮ ಆತ್ಮೀಯ ಗೆಳೆಯರಿಗೆ ಗ್ರೂಪಿಗೆ ವಾಟ್ಸಪ್ ಕಳಿಸಿ. ಪ್ರತಿಯೊಬ್ಬರು ಒಂದು 10-20 ಜನ ನಿಮಗೆ ಒಬ್ರಿಗೆ ಭೇಟಿಯಾಗಿವು, ನೀವು ಒಂದು 10-20 ಜನರಿಗೆ ನೀವು ಮಾಹಿತಿ ಕೊಟ್ಟು ಅಂತ ಎಲ್ಲರನ್ನೂ ಅಲ್ಲಿ ಆ ಬೃಹತ್ ಪ್ರತಿಭಟನೆಗೆ ನೀವು ಕರ್ಕೊಂಬರ್ಬೇಕು ಅನ್ನೋಂಥ ಒಂದು ಮಾತು ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.